ನಮಸ್ತೆ ಎಲ್ಲರಿಗೂ. Welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದನೇ ನಲಿಕಲಿ ಭಾಷೆ, ಇಲ್ಲಿ ಬರುವಂತಹ ಹಾಡು ಚಂದಮಾಮ ಬಾರಯ್ಯ. ಸೊ ಇದರ ಲೋಗೋ ಹುಡುಗ ಹುಡುಗಿ ಇದೆ. ಸೊ ಯಾವ ಥರ ಈ ಹಾಡನ್ನು ಹಾಡೋದು ಅಂತ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ವಿಡಿಯೋನ ಪೂರ್ಣ ನೋಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನನ್ನು ಒತ್ತಿ, ನಿಮಗೆ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಸಿಗುತ್ತೆ. ಸೊ ಹಾಗಾದರೆ ಶುರು ಮಾಡೋಣ ಮಕ್ಕಳೇ. ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಹಾಲು ಸಕ್ಕರೆ ಕೂಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿಯ ಬಟ್ಟಲ ಕೊಡುವೆ. ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಹಾಲು ಸಕ್ಕರೆ ಕೂಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿಯ ಬಟ್ಟಲ ಕೊಡುವೆ. ಸಕ್ಕರೆ ಕಡ್ಡಿ ತರ್ತೀನಿ, ಮಿಕ್ಕರೆ ನಿನಗೂ ಕೊಡ್ತೀನಿ. ಸಕ್ಕರೆ ಕಡ್ಡಿ ತರ್ತೀನಿ, ಮಿಕ್ಕರು ನಿನಗೆ ಕೊಡ್ತೀನಿ. ಇಬ್ಬರು ಸೇರಿ ತಿನ್ನೋಣ, ಇಬ್ಬರು ಕೂಡಿ ಹಾಡೋಣ. ಇಬ್ಬರು ಸೇರಿ ತಿನ್ನೋಣ, ಇಬ್ಬರು ಕೂಡಿ ಹಾಡೋಣ. ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಹಾಲು ಸಕ್ಕರೆ ಕೂಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿಯ ಬಟ್ಟಲ ಕೊಡುವೆ. ಎಲ್ಲಿಗೆ ಹೋದರೆ ಬರ್ತೀಯ, ಅಲ್ಲೇ ದೂರದಲ್ಲಿರ್ತೀಯ. ಎಲ್ಲಿಗೆ ಹೋದರೆ ಬರ್ತೀಯ, ಅಲ್ಲೇ ದೂರದಲ್ಲಿರ್ತೀಯ. ಹಿಂದೆ ಮುಂದೆ ಬರ್ತೀಯ, ಅಲ್ಲಂದ್ರಲ್ಲೇ ನಿಲ್ತೀಯ. ಹಿಂದೆ ಮುಂದೆ ಬರ್ತೀಯ, ಅಲ್ಲಂದ್ರಲ್ಲೇ ನಿಲ್ತೀಯ. ಚಂದ ಮಾಮ ಬಾರಯ್ಯ, ನಮ್ಮ ಮನೆಗೆ ಬಾರಯ್ಯ, ಹಾಲು ಸಕ್ಕರೆ ಕೂಡಿಸಿ ಕೊಡುವೆ, ಕುಡಿಯಲು ಬೆಳ್ಳಿಯ ಬಟ್ಟಲು ಕೊಡುವೆ, ಕುಡಿಯಲು ಬೆಳ್ಳಿಯ ಬಟ್ಟಲ ಕೊಡುವೆ. ಲಾ ಲ ಲ ಲಾ ಲ ಲ ಲಾ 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 ಲ ಲ ಲಾ ಲ ಲ ಲಾ ಲಾ ಲಾ. ನೋಡಿದ್ರಲ್ಲ ಮಕ್ಕಳ, ನೀವು ಇದನ್ನು ಆಲಿಸಿ ಕಲಿಯಬಹುದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.